ನಮಸ್ಕಾರ ರೈತ ಬಾಂಧವರೇ, ಇದು ಎಲ್ಲರಿಗೂ ಸಂತೋಷದ ಸುದ್ದಿ. ಕೇವಲ ಮೊಟ್ಟೆ ಮಾರುವುದರಿಂದ ವರ್ಷಕ್ಕೆ 3 ಲಕ್ಷ ಆದಾಯ ಗಳಿಸುವ ಸುವರ್ಣ ಅವಕಾಶ ನಿಮ್ಮ ಮನೆ ಬಾಗಿಲ ಮುಂದಿದೆ. ಕೇವಲ ಬೆಂಗಳೂರಿನ ಕೇಂದ್ರೀಯ ಕುಕ್ಕುಟ ಅಭಿವೃದ್ಧಿ ಸಂಸ್ಥೆಯಲ್ಲಿ ಲಭ್ಯವಿರುತ್ತಿದ್ದ ಕಾವೇರಿ ಕೋಳಿ ಮರಿಗಳು ಈಗ ನಿಮ್ಮ ಮನೆಯ ಬಾಗಿಲ ಮುಂದಿದೆ. ಅಂದರೆ ಶಿವಮೊಗ್ಗದ ಪಶುವೈದ್ಯಕೀಯ ಕಾಲೇಜಿನಲ್ಲಿ ಅತಿ ಕಡಿಮೆ ದರದಲ್ಲಿ ಸಿಗಲಿದೆ. ಈ ತಳಿಯ ವಿಶೇಷತೆಗಳು ಏನೆಂದರೆ, ಹಿತ್ತಲಲ್ಲಿ, ಅದರಲ್ಲೂ ಕಡಿಮೆ ಬಂಡವಾಳದಲ್ಲಿ ಮೊಟ್ಟೆ ಹಾಗೂ ಮಾಂಸಕ್ಕಾಗಿ ಬೆಳೆಯುವ ಯೋಗ್ಯವಾದ ತಳಿ ಇದಾಗಿದ್ದು, ಇವು ವರ್ಷಕ್ಕೆ ಕನಿಷ್ಠ ಅಂದರೂ 170ರಿಂದ 180 ಮೊಟ್ಟೆಗಳನ್ನು ಇಡುತ್ತವೆ. ಹಾಗೂ ನಾಟಿ ಕೋಳಿ ಮರಿಗಳಿಗೆ ಹೋಲಿಸಿದರೆ ಕನಿಷ್ಠ ಮೂರು ಪಟ್ಟು ಹೆಚ್ಚು ಮೊಟ್ಟೆಗಳನ್ನು ಇಡುತ್ತಿದ್ದು, ಕೇವಲ 5 ತಿಂಗಳಲ್ಲಿ 2 ಕೆಜಿ ತೂಕ ಬರುತ್ತದೆ. 3ರಿಂದ 4 ವಾರದ ಮರಿಗಳನ್ನು ಖರೀದಿಸಲು ಈ ಕೆಳಗಿನ ಮೊಬೈಲ್ ಸಂಖ್ಯೆಗಳನ್ನು ಸಂಪರ್ಕಿಸಿ.